ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಎಂತಹ ಜನರು ಕೂಡ ಒಂದೊಂದು ಸಂದರ್ಭದಲ್ಲಿ ಮಕ್ಕಳಂತೆ ಆಡ್ತಕ್ಕಂಥದ್ದು, ಚಲ್ಚಲ್ಲಾಗಿ ಆಡ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು, ಈ ರೀತಿಯಾದಂಥ ಆಚರಣೆ ಮಾಡಲಿಕ್ಕೆ ಕಾರಣ ಏನು? ಬುದ್ಧಿವಂತ, ಜ್ಞಾನವಂತ, ತಿಳುವಳಿಕೆ ಇರ್ತಕ್ಕಂತಹ ಮನುಷ್ಯ ವರ್ಗ ಎಂಬತಕ್ಕಂಥದ್ದೇನಿದೆ, ಆ ಒಂದು ಮನುಷ್ಯ ವರ್ಗ ಮಕ್ಕಳ ರೀತಿಯಾದಂಥ ಆಚರಣೆ ಮತ್ತು ಅಸಂಬದ್ಧವಾದಂತಹ ಒಂದು ರೀತಿಯಾದಂಥ ಕಾರ್ಯಗಳು, ಈ ರೀತಿಯಾದಂಥ ಕಾರ್ಯವನ್ನು ಮಾಡಲಿಕ್ಕೆ ಕಾರಣ ಏನು? ಅದರ ಹಿಂದೆ ಆತ್ಮಗಳ ಹಾವಳಿ ಇರುತ್ತಾ? ಅದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ, ಅಥವಾ ಬೇರೆ ಯಾವುದಾದ್ರೂ ಕಾರಣ ಇರುತ್ತಾ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಮನುಷ್ಯನ ಆಚರಣೆಯಲ್ಲಿ ಅಸಹಜ ನಡೆನುಡಿಗಳನ್ನು, ಅದು ಹಾನಿಕಾರಕ ಇಲ್ಲದಿದ್ದರೂ ಕೂಡ ಒಂದು ಸಮ್ಮಾನಜನಕ ಆಗಿರೋದಿಲ್ಲ, ಗೌರವಯುತ ಆಗಿರೋದಿಲ್ಲ. ಈ ರೀತಿಯಾದಂತಹ ಆಚರಣೆಗಳಿಗೆ ಕಾರಣ ಏನು ಅನ್ನೋದನ್ನು ನಾವು ನೋಡೋದಾದರೆ, ಅದಕ್ಕೆ ಮುಂಚೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದೇ ರೀತಿಯಾದಂಥ ವಿಡಿಯೋ ಆಗಿರ್ಬೋದು, ಇನ್ನು ಮಾಹಿತಿ ವರ್ಧಕ ವಿಡಿಯೋಗಳು ನಿಮಗೆ ಮುಂದೆ ಮುಂದೆ ಸಿಗುತ್ತೆ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ತಮಗೆ ಸಿಗುತ್ತೆ, ಅದನ್ನು ಕ್ಲಿಕ್ ಮಾಡಿ ತಕ್ಷಣ ವಿಡಿಯೋನ ವೀಕ್ಷಿಸಬಹುದು. ಆಲ್ ಎಂಬತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಶನ್ ಸಿಗುತ್ತೆ. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಪ್ರತಿಯೊಬ್ಬ ಜ್ಞಾನವಂತ, ತಿಳುವಳಿಕೆ ಮತ್ತು ಬುದ್ಧಿವಂತಹ ಜೀವಿ ಎಂದು ಕರೆಸಿಕೊಂಡಿರ್ತಕ್ಕಂತಹ ಸಮಾಜದಲ್ಲಿ ನಾಗರಿಕ ಪ್ರಜ್ಞಾವಂತಹ ಜೀವಿಗಳು ಎಂಬುದಾಗಿ ಕರೆಸಿಕೊಂಡಿರ್ತಕ್ಕಂತಹ, ಅದನ್ನು ಶಿಕ್ಷಣವನ್ನು ಪಡೆದಿರ್ತಕ್ಕಂಥ ಮಕ್ಕಳಲ್ಲೂ ಕೂಡ ನಾವು ಕಾಣ್ಬೋದು, ಅದಕ್ಕಿಂತ ಮೇಜರ್ ವಯಸ್ಸಿನಲ್ಲೂ ಕೂಡ ಕಾಣ್ಬೋದು, ಅದಕ್ಕಿಂತ ಉತ್ತಮವಾದಂತಹ ವಯಸ್ಸಿನಲ್ಲೂ ಕೂಡ ಕಾಣ್ಬೋದು, ವೃದ್ಧಾಪ್ಯದ ವಯಸ್ಸಲ್ಲೂ ಕೂಡ ನಾವು ಕಾಣ್ಬೋದು. ಯಾವುದೇ ವಯಸ್ಸಿನಲ್ಲೂ ಕೂಡ ಬುದ್ಧಿವಂತರು, ಸೃಜನಶೀಲತೆ ಮತ್ತು ಗುಣ, ಸಕಾರಾತ್ಮಕ ಗುಣಲಕ್ಷಣಗಳನ್ನು ಹೊಂದಿರತಕ್ಕಂತಹ ಮನುಷ್ಯ ವರ್ಗವನ್ನು ನಾವು ಕಾಣ್ತೇವೆ. ಆದಾಗ್ಯೂ ಕೂಡ ಆ ಮನುಷ್ಯರಲ್ಲಿ ಕೆಲ ಸಂದರ್ಭದಲ್ಲಿ ಒಂದು ಪ್ರಾಣಿ ಪಕ್ಷಿಗಳ ಆಚರಣೆ ಮತ್ತು ಚೇಷ್ಟೆ, ಹಾಗೆಯೇ ಮಕ್ಕಳ ರೀತಿಯಾದಂತಹ ಆಚರಣೆಗಳು, ಹಾಗೆಯೇ ಒಂದು ರೀತಿಯಾಗಿ ಚೆಲ್ಲಾಟದ ನಡೆ ನುಡಿಗಳು, ಈ ರೀತಿಯಾದಂಥ ಆಚರಣೆಗಳು ಕಂಡು ಬರಲಿಕ್ಕೆ ಕಾರಣ ಏನು ಅದನ್ನು ನಾವು ಈ ವಿಡಿಯೋದಲ್ಲಿ ಗಮನಿಸೋದಾದರೆ, ಯಾವುದೇ ಒಂದು ಜೀವ ಆಗಿರಲಿ, ಆ ಜೀವದಲ್ಲಿ ಮಗುವಿನ ಗುಣಲಕ್ಷಣಗಳು ಎಂಬತಕ್ಕಂಥದ್ದನ್ನು ನಾವು ಎಂದೂ ಕೂಡ ಕಾಣ್ತೇವೆ. ಆ ರೀತಿಯಾದಂಥ ಗುಣಲಕ್ಷಣಗಳು ಯಾವುದು ಹಾಗಾದರೆ, ಮಕ್ಕಳ ವಯಸ್ಸಿನಲ್ಲಿ ಚಾಕ್ಲೇಟನ್ನು ತಿಂತಕ್ಕಂಥದ್ದು, ಸಿಹಿಯನ್ನು ತಿಂತಕ್ಕಂಥದ್ದು, ಅಥವಾ ಯಾವುದೋ ಒಂದು ಸಿಹಿ ಪದಾರ್ಥಗಳನ್ನು ತಿಂತಕ್ಕಂಥದ್ದು, ಇಂಥ ಆಚರಣೆಗಳು ತುಂಬ ಇಷ್ಟ ಇರುತ್ತೆ. ಈ ಸಂದರ್ಭದಲ್ಲಿ ದೊಡ್ಡವರಾದ ನಂತರದಲ್ಲೂ ಕೂಡ ಬೆಲ್ಲಗಳ ಸೇವನೆ, ಸಕ್ಕರೆಯ ಸೇವನೆ ಅಥವಾ ಒಂದು ತಿಂಡಿ ತಿನಿಸುಗಳ ಸೇವನೆಯಲ್ಲಿ ಮಕ್ಕಳಂತೆ ಆಚರಣೆಯನ್ನು ಮಾಡ್ತಾರೆ. ಇದು ಒಂದು ಮುಗ್ಧತೆ ಮತ್ತು ಮಕ್ಕಳ ರೀತಿಯಾಗಿ ಹಾಸ್ಯ, ಈ ಒಂದು ಹಾಸ್ಯ ಪ್ರಜ್ಞೆ ನಡೆನುಡಿ ಇರ್ತಕ್ಕಂಥದ್ದು ಇದು ಸಕಾರಾತ್ಮಕವಾಗಿರುತ್ತೆ. ಈ ಒಂದು ಸಕಾರಾತ್ಮಕ ಆಚರಣೆ ದೇಹ ಬಲಿಕೆಯಾದಂತಹ ಪಕ್ಷದಲ್ಲೂ ಕೂಡ ಜೀವ ಎಂಬತಕ್ಕಂಥದ್ದು ಯಾವಾಗಲೂ ಕೂಡ ನವನವೀನವಾಗಿ, ಜೀವಕ್ಕೆ ಆಧಾರವಾಗಿರ್ತಕ್ಕಂಥ ಆತ್ಮ ಜೀವ ನವನವೀನವಾಗಿ ಯಾವಾಗಲೂ ಇರೋದಿಲ್ಲ, ಜೀವ ಬದಲಾವಣೆಯನ್ನು ಹೊಂದುತ್ತಾ ಇರುತ್ತೆ, ಆತ್ಮ ನವೀನ್ ನವನವೀನವಾಗಿ ಇರುತ್ತೆ. ಆ ಸಂದರ್ಭದಲ್ಲಿ ಯಾವುದೇ ಧಾರಣೆ ಮಾಡಿದ್ರು ಕೂಡ ಈ ವರ್ಷ ಒಂದು ಮಾವಿನ ಮರ ಒಂದು ಹಣ್ಣನ್ನು ಏನು ಸೃಜನೆಯನ್ನು ಮಾಡುತ್ತೆ ಅಂದರೆ ಅದರಲ್ಲಿ ಉತ್ಪತ್ತಿಯನ್ನು ಏನು ಮಾಡುತ್ತೆ, ಅದೇ ಮರ ಮಾವಿನ ಹಣ್ಣನ್ನು ಕೂಡ ಕಳ್ಕೊಳ್ಳುತ್ತೆ. ಅದರ ನಂತರದಲ್ಲಿ ಮುಂದಿನ ವರ್ಷಕ್ಕೆ ಸಂಬಂಧಪಟ್ಟಂತೆ ಅದೇ ರೀತಿಯಾದಂಥ ಮಾವಿನ ಹಣ್ಣುಗಳನ್ನು ಮತ್ತೆ ಸೃಜಿಸುವಂತೆ, ಅಂದರೆ ರಚಿಸುವಂತೆ, ಅದರಲ್ಲಿ ಉತ್ಪನ್ನವನ್ನು ಮಾಡುವಂತೆ ಮನುಷ್ಯನ ಆತ್ಮ ಎಂಬತಕ್ಕಂಥದ್ದು ಏನಿದೆ, ಪೂರ್ವ ಜನ್ಮದಲ್ಲಿದ್ದರೂ ಕೂಡ ಆ ಗುಣಲಕ್ಷಣಗಳು ಇರ್ತಾವೆ, ಈ ಜನ್ಮದಲ್ಲಿ ಬಂದರೂ ಕೂಡ ಗುಣಲಕ್ಷಣಗಳಿರ್ತಾವೆ. ಹಾಗಾಗಿ ದೇಹ ಬದಲಾಗುತ್ತೆ, ಜೀವದ ಸ್ಥಿತಿಗತಿಗಳು ಬದಲಾಗ್ತವೆ ವಿನ ಆತ್ಮದ ಗುಣಲಕ್ಷಣ ಬದಲಾಗೋದಿಲ್ಲ. ಹೇಗೆ ಮಾವಿನ ಮರ ಅದರ ಗುಣವನ್ನು ಹೊಂದಿ ಹೋದ ವರ್ಷನೂ ಕೂಡ, ಅಂದೆ ಹಿಂದಿನ ವರ್ಷನೂ ಕೂಡ ಮಾವಿನ ಹಣ್ಣನ್ನು ಕೊಟ್ಟಿತ್ತು, ನಂತರದಲ್ಲಿ ಕಲ್ಕೊಂಡು ಚಿಗುರನ್ನು ಪಡೆದು ಮತ್ತು ಹೊಸದಾಗಿ ಬಂದು ಈ ವರ್ಷ ಕೂಡ ಮಾವಿನ ಹಣ್ಣನ್ನು ಕೊಡುವಂತೆ. ಆದರೆ ಅದರಲ್ಲಿ ಇರ್ತಕ್ಕಂಥ ನೈಜ ಗುಣ ಹೇಗೆ ಬದಲಾಗಿಲ್ಲ, ಹಣ್ಣನ್ನು ಕೊಡ್ತಕ್ಕಂಥದ್ದು, ಉತ್ಪನ್ನವನ್ನು ಮಾಡ್ತಕ್ಕಂಥದ್ದು, ಅದೇ ರೀತಿಯಾಗಿ ಮನುಷ್ಯನಲ್ಲೂ ಕೂಡ ಈ ಒಂದು ಗುಣಲಕ್ಷಣ ಎಂಬತಕ್ಕಂಥದ್ದು ಇರುತ್ತೆ, ಅದು ಹೋಗಿರೋದಿಲ್ಲ. ಇದು ಸಹಜವಾದಂಥ ನಡೆನುಡಿಯಾಗಿರುತ್ತೆ. ಆದರೆ ಯಾವ ಮನುಷ್ಯರು ಮೇಜರ್ ವಯಸ್ಸಿನಲ್ಲಿ ಇರ್ತಾರೆ, ಒಂದು ಇಪ್ಪತ್ತೈದು ದಾಟಿರ್ತಾರೆ, ಮೂವತ್ತು ದಾಟಿರ್ತಾರೆ, ಅದಕ್ಕೆ ನಲವತ್ತು ದಾಟಿ, ಐವತ್ತು, ಅರವತ್ತು, ಎಪ್ಪತ್ತು ದಾಟಿರ್ತಾರೆ. ಆ ಸಂದರ್ಭದಲ್ಲಿ ಕೂಡ ಮಕ್ಕಳಿಗೆ ತೊಂದರೆಯನ್ನು ಕೊಡೋದು, ದೊಡ್ಡವರಿಗೆ ತೊಂದರೆಯನ್ನು ಕೊಡೋದು, ಹೆಣ್ಮಕ್ಳಾದ್ರೆ ಗಂಡು ಮಕ್ಳಿಗೆ, ಗಂಡು ಮಕ್ಕಳಾದ್ರೆ ಹೆಣ್ಮಕ್ಳು, ಯಾವ ರೀತಿಯಾದಂಥದ್ದು ಆಡ್ಕೊಳ್ತಕ್ಕಂಥದ್ದು, ಬೈತಕ್ಕಂಥದ್ದು, ಗಿಂಟ್ತಕ್ಕಂಥದ್ದು, ಅಳಿಸ್ತಕ್ಕಂಥದ್ದು, ಅತಿಯಾಗಿ ನಗಿಸ್ತಕ್ಕಂಥದ್ದು, ಬೇಡದನ್ನು ಮಾತಾಡ್ತಕ್ಕಂಥದ್ದು, ಚಂಚಲತೆ ನಡೆಗಳನ್ನು ನೀವೇನು ಕಾಣ್ತೀರಾ? ವಿಶೇಷವಾಗಿ ಆ ಚಂಚಲತೆಯಿಂದ ಎದುರಿಗೆ ಇರ್ತಕ್ಕಂಥವರಿಗೆ ಒಂದು ರೀತಿಯಾಗಿ ಮುಜುಗರ ಆಗಿರ್ಬೋದು, ಸಂಕಟ ಆಗಿರ್ಬೋದು, ಬಾಧೆಗಳಾಗಿರ್ಬೋದು, ನೋವಾಗಿರ್ಬೋದು, ಒಂದು ರೀತಿಯಾಗಿ ಜೀವನದಲ್ಲಿ ಒಂದು ರೀತಿಯಾದ ಒಂದು ವ್ಯವಸ್ಥಿತ ಸ್ಥಿತಿಯಲ್ಲಿ ಅವ್ಯವಸ್ಥಿತ ಸ್ಥಿತಿ, ಒಂದು ರೀತಿಯಾಗಿ ಜಿಗುಪ್ಸೆ, ಈ ರೀತಿಯಾದಂಥ ಅಂಶಗಳು ಕಂಡು ಬರುತ್ತೆ. ಕೆಲವರು ಏನು ಮಾಡ್ತಾರೆ, ದೊಡ್ಡವರು ಇರ್ತಾರೆ, ಗಿಂಟೋದು, ಪರ್ಚೋದು, ಅರ್ಚೋದು, ಅಥವಾ ಅಳಿಸೋದು, ಅಥವಾ ತೀರಾ ನಗ್ಸೋದು, ಅಥವಾ ಬೇಡದ ವಿ ವಿಷಯಗಳನ್ನು ಮಾತಾಡೋದು, ಮುಜುಗರ ಆಗುವಂತೆ ಮಾಡೋದು, ಇಂತಹ ಆಚರಣೆಗಳೆಲ್ಲವನ್ನು ಕೂಡ ಮಾಡ್ತಾರೆ. ಈ ರೀತಿಯಾದಂತಹ ಒಂದು ಈ ಸಭ್ಯ ಸಭಾ ಸಮಾಜದಲ್ಲಿ ಜಾಗ ಜಾಗರೂಕವಾಗಿರ್ತಕ್ಕಂತಹ ನಾಗರಿಕ ಸ್ಥಿತಿಯಲ್ಲಿದ್ದು ಒಂದು ಜವಾಬ್ದಾರಿಯುತವಾದಂಥ ಕಾರ್ಯಗಳನ್ನು ಮಾಡ್ತಾಯಿದ್ರೆ, ಕೆಲಸಗಳನ್ನು ಅವರು ಒಂದು ಸಾಂಸಾರಿಕ ಹಳ್ಳಿಯವರಾಗಿದ್ದರೆ ಸಾಂಸಾರಿಕ ಜೀವನವನ್ನೇ ಮಾಡ್ತಾ ಇರ್ಬೋದು, ಕೃಷಿಯನ್ನೇ ಮಾಡ್ತಾ ಇರ್ಬೋದು, ಬೇರೆಯವರಾಗಿದ್ದರೆ ವ್ಯಾಪಾರವನ್ನು ಮಾಡ್ತಾ ಇರ್ಬೋದು, ಕುಟುಂಬದವರೇ ಆಗಿರ್ಬೋದು, ಅಥವಾ ಯಾವುದೇ ಒಂದು ವೃತ್ತಿಯನ್ನು ಮಾಡ್ತಾ ಇದ್ರೆ ಸರ್ಕಾರಿ ನೌಕರಿ ಆಗಿರ್ಬೋದು, ಅರೆ ಸರ್ಕಾರಿ ಅಥವಾ ಪ್ರೈವೇಟ್ ಕೆಲಸಗಳಾಗಿರ್ಬೋದು, ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಜಾಗೃತ ಇರ್ತಕ್ಕಂತಹ ಮನುಷ್ಯರು ಆ ಸಂದರ್ಭದಲ್ಲಿ ಆ ರೀತಿಯಾಗಿ ಆಚರಣೆಗಳನ್ನು ಮಾಡ್ತಾರೆ. ಆ ಒಂದು ಆಚರಣೆಗಳಿಂದ ಅಂತ ದೊಡ್ಡ ಮಟ್ಟದ ಶಾರೀರಿಕ ಹಾನಿಯಾಗೋದಿಲ್ಲ, ಮಾನಸಿಕ ಹಾನಿಯಾಗೋದಿಲ್ಲ, ಅಥವಾ ಆರ್ಥಿಕ ಹಾನಿಯಾಗೋದಿಲ್ಲ. ಆದರೆ ಆ ಸಮಯಕ್ಕೆ, ಆ ಸಂದರ್ಭಕ್ಕೆ ಮನುಷ್ಯನಿಗೆ ಮುಜುಗರ ಎಂಬತಕ್ಕಂಥದ್ದು, ಅಸಹ್ಯ ಎಂಬತಕ್ಕಂಥದ್ದು, ಸಂಕಟ ಎಂಬತಕ್ಕಂಥದ್ದು, ಒಂದು ರೀತಿಯಾಗಿ ಆ ಆಚರಣೆಗಳು ಮನುಷ್ಯನಿಗೆ ಆ ಸುತ್ತ ಅವ್ರಿಗಾಗಿರ್ಬೋದು, ಸುತ್ತಮುತ್ತ ಇರ್ತಕ್ಕಂಥವ್ರಿಗಾಗಿರ್ಬೋದು, ನೋವು ಬಾಧೆಗಳನ್ನು ಒಂದು ರೀತಿಯಾಗಿ ಕೊಡ್ತಕ್ಕಂತಹ ಸ್ಥಿತಿ ಇದ್ದಂಥ ಪಕ್ಷದಲ್ಲಿ ಇಲ್ಲಿ ಗಮನಿಸಿ, ಯಾವ ಜೀವ ದೇಹ ಇರುತ್ತೆ, ಅದು ಎಂಥ ಬುದ್ಧಿವಂತ ಆಗಿರ್ಬೋದು, ಯಾವುದೇ ಕೆಲಸ ಕಾರ್ಯಗಳಿರ್ಬೋದು, ವೃತ್ತಿ ಮಾಡ್ತಾ ಇರ್ಬೋದು, ವ್ಯಾಪಾರ ಮಾಡ್ತಾ ಇರ್ಬೋದು, ಉದ್ಯೋಗವನ್ನೇ ಮಾಡ್ತಾ ಇರ್ಬೋದು, ಇನ್ಯಾವುದೋ ಒಂದು ಇನೋವೇಷನ್ ಮಾಡ್ತಾ ಇರ್ಬೋದು, ಯಾವುದೋ ಒಂದು ಸರ್ಕಾರಿ ಕೆಲಸ ಮಾಡ್ತಾ ಇರ್ಬೋದು, ರಾಜಕೀಯ, ಸಾಮಾಜಿಕ, ಆರ್ಥಿಕ, ಧಾರ್ಮಿಕ ಯಾವುದೇ ವಿಭಾಗದಲ್ಲಿ ಕಾರ್ಯವನ್ನು ಮಾಡ್ತಾ ಇರ್ಬೋದು. ಆದಾಗ್ಯೂ ಕೂಡ ಅಂತಹ ಕಾರ್ಯವೈಖರಿಗಳೆಲ್ಲವನ್ನೂ ಕೂಡ ಮರೆತು ಆ ಆಚರಣೆಗಳಿಂದ ಎದುರು ಪಕ್ಷದವರಿಗೆ, ಎದುರಿಗೆ ಇರ್ತಕ್ಕಂಥವರಿಗೆ ಒಂದು ನಗು ಬರೋದಿಲ್ಲ, ಒಂದು ಸಂತಸ ಬರೋದಿಲ್ಲ, ಒಂದು ಖುಷಿಯನ್ನು ತರೋದಿಲ್ಲ, ಸಂತೋಷ, ಒಂದು ನೆಮ್ಮದಿ, ಒಂದು ರೀತಿಯಾಗಿ ಉತ್ತಮವಾದಂಥ ವಾತಾವರಣವನ್ನು ತರೋದಿಲ್ಲ. ಅದರ ಬದಲಿಗೆ ಒಂದು ಜಿಗಿ ಜಿಗುಪ್ಸೆಯನ್ನು, ಒಂಥರ ಹಿಂಸೆಯನ್ನು, ಒಂಥರ ಅಸಹ್ಯವನ್ನು ಈ ರೀತಿಯಾಗಿ ತರ್ತಕ್ಕಂಥ ಆಚರಣೆಗಳನ್ನು ಯಾವುದೇ ಜೀವ ಮಾಡ್ತಾ ಇದ್ದಾರೆ ಆ ಸಂದರ್ಭದಲ್ಲಿ ಗಮನಿಸಿ, ಆ ಜೀವದಲ್ಲಿರುವ ದೋಷದ ಕಾರಣದಿಂದಲೂ, ತಾಂತ್ರಿಕದ ಕಾರಣದಿಂದಲೂ, ವಾಮಾಚಾರದ ಕಾರಣದಿಂದಲೂ, ಯಾವುದೋ ಒಂದು ಕಾರಣದಿಂದ ಅಥವಾ ಆ ಹುಟ್ಟು ದೋಷಗಳ ಕಾರಣದಿಂದಾನು ಯಾವುದೋ ಒಂದು ರೂಪದಲ್ಲಿ ಆತ್ಮಗಳ ಹಾವಳಿಗೆಯನ್ನು ತುತ್ತಾಗಿರ್ತಾವೆ. ಅಂತ ಆತ್ಮಗಳ ಹಾವಳಿಗೆ ತುತ್ತಾಗಿದ್ರೆ ಇವುಗಳಲ್ಲಿ ಈ ರೀತಿಯಾದಂಥ ಮನುಷ್ಯನನ್ನ ಒಂದು ರೀತಿಯಾಗಿ ವಶಕ್ಕೆ ತೆಗೆದುಕೊಂಡು ಆ ಸ್ವಯಂ ಜೀವ ಯಾವುದಿರುತ್ತೆ ಆ ಜೀವವನ್ನು ಸಂಪೂರ್ಣವಾಗಿ ಒಂದು ರೀತಿಯಾಗಿ ನಿದ್ದೆ ಮಾಡಿಸ್ತಕ್ಕಂಥ ಸ್ಟೇಟಸ್ಸಿಗೆ ತೆಗೆದುಕೊಂಡು ಹೋಗ್ಬಿಟ್ಟಿರ್ತೆ. ಆ ಸಂದರ್ಭದಲ್ಲಿ ಇಂಥ ಹಾನಿಕಾರಕ ಆತ್ಮಗಳಿದ್ರೆ, ಈಗ ನೋಡಿ ಮಕ್ಕಳಿಗೆ ನಗು ಬರುವಂತೆ ಈ ಕಚಗುಳಿಯನ್ನು ಕೊಡ್ತಕ್ಕಂಥದ್ದು ವಿಪರೀತವಾಗಿ ಅವರಿಗೆ ನೋವಾಗ್ತಾ ಇರ್ತದೆ, ಬಾಧೆ ಆಗ್ತಾ ಇರ್ತದೆ, ಅದು ಬಿಡೋದಿಲ್ಲ. ಒಬ್ಬ ಒಬ್ಬ ಮಕ್ಕಳಿಗೆ ಒಂದು ಮುತ್ತು ಕೊಡ್ತಕ್ಕಂಥ ಕಾರ್ಯಗಳನ್ನು ಕೂಡ ಮಾಡ್ತಾ ಇರ್ತಾರೆ. ಆ ಮಕ್ ಮಕ್ಕಳು ಹಿಂಗೆ ಒರ್ಸ್ಕೊತಾ ಇರ್ತವೆ, ಸಣ್ಣ ಸಣ್ಣ ಮಕ್ಕಳು ಅದು ದೂರ ತಳ್ತಾ ಇರ್ತವೆ, ಕೊಡಬೇಡ, ಆದರೂ ಬಿಡೋದಿಲ್ಲ. ಈ ರೀತಿಯಾದಂಥ ಒಂದು ಚೇಷ್ಟೆಗಳನ್ನು ನಾವು ಏನು ನೋಡ್ತೇವೆ, ಅದು ದೊಡ್ಡವರಿಂದ, ಸ್ತ್ರೀಯರಿಂದಾಗಿರ್ಬೋದು, ಪುರುಷರಾಗಿರ್ಬೋದು, ಯಾವುದೇ ವಯಸ್ಸಲ್ಲಿ ಕೂಡ ನಾವು ನೋಡ್ತೇವೆ. ಗಿಂಟೋದು, ಎಳೆಯೋದು, ಅಥವಾ ಒಂದು ಕೂರಿಸೋದು, ಈ ಕಚಗುಳಿಯನ್ನು ಕೊಡೋದು, ಅಥವಾ ಬೇರೆ ಬೇರೆ ಪದಗಳನ್ನು ಬಳಸೋದು, ಅಸಹ್ಯವಾಗಿ ಆಡ್ಕೊಳ್ಳೋದು, ನಗೋದು, ಈ ರೀತಿಯಾದಂತಹ ಒಂದು ಆಚರಣೆಗಳನ್ನು ಯಾವುದೇ ವಯಸ್ಸಿನವರಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ಪ್ರಬುದ್ಧರು ಅಬ್ ಅಪ್ರಬುದ್ಧರು ಅಂದರೆ ವಯಸ್ಸಲ್ಲಿ ಕಡಿಮೆ ಇರ್ತಕ್ಕಂಥವ್ರು ಯಾರೇ ಆಗಿರ್ಬೋದು, ಇದರಿಂದ ಯಾವ ಎದುರಿಗಿರ್ತಕ್ಕಂಥ ಜೀವಕ್ಕೆ ಹಾನಿ ಆಗ್ತಾ ಇದೆ, ಹಿಂಸೆ ಆಗ್ತಾ ಇದೆ ಅಂಥ ಸಂದರ್ಭದಲ್ಲಿ ಗಮನಿಸಿ, ಅಂಥ ಸಮಯದಲ್ಲಿ ಆ ದೇಹದಲ್ಲಿ ಈ ಚೇಷ್ಟೆಯನ್ನು ಮಾಡ್ತಕ್ಕಂಥ ಹಾನಿಕಾರಕ ಆತ್ಮ ಸಂಪೂರ್ಣ ಜಾಗೃತವಾಗಿದೆ ಅಂತ ಅರ್ಥ. ಯಾವಾಗ ನೆಗೆಟಿವಿಟಿ ಆತ್ಮಗಳು ಆ ದೇಹದಲ್ಲಿರ್ತಕ್ಕಂಥ ಜೀವಕ್ಕಿಂತ ಮಿಗಿಲಾಗಿ ಆಕ್ಟಿವೇಟ್ ಆಗಿಬಿಡ್ತವೆ, ಮಿಗಿಲಾಗಿ ಜಾಗೃತ ಆಗ್ಬಿಡ್ತವೆ, ಅಂಥ ಸಂದರ್ಭದಲ್ಲಿ ಸ್ವಯಂ ಜೀವ ಆ ಆಚರಣೆಯನ್ನು ಮಾಡದಂತೆ ತಡಿಲಿಕ್ಕೆ ಆಗೋದಿಲ್ಲ, ಅದು ಸಕ್ಷಮ ಇರೋದಿಲ್ಲ. ಅನಿಯಂತ್ರಿತ ಸ್ಥಿತಿಯಲ್ಲಿ ಒಂದು ರೀತಿಯಾಗಿ ನಿದ್ದೆ ಮಾಡ್ತಕ್ಕಂಥ ವಿಭಾಗ ಸುಷುಪ್ತಿ ಅವಸ್ಥೆ ಅಂತ ಕರಿತೇವೆ ಅದಕ್ಕೆ. ಜೀವ ಸುಷುಪ್ತಿ ಅವಸ್ಥೆಯಲ್ಲಿ ಇರ್ತೇವೆ. ಸುಷುಪ್ತಿ ಅವಸ್ಥೆಯನ್ನು ಇನ್ನೊಂದು ಸಮಯದಲ್ಲಿ ನೋಡ್ತೇವೆ, ಯಾವಾಗ ಮನುಷ್ಯ ವಿಶ್ರಾಂತಿಯನ್ನು ಪಡೀತಾನೆ, ನಿದ್ದೆಯನ್ನು ಪಡೀತಾನೆ, ಆ ಸಂದರ್ಭದಲ್ಲಿ ಅದಕ್ಕೆ ಸುಷುಪ್ತಿ ಅವಸ್ಥೆ ಅಂತ ನಾವು ಕರಿತೇವೆ. ಆ ರೀತಿಯಾಗಿ ಜಾಗೃತ ಇದ್ದಂಥ ಸಂದರ್ಭದಲ್ಲಿ ಈಗಾಗುತ್ತೆ. ಎಷ್ಟೋ ಜನರಲ್ಲಿ ನಾವು ಮನೆಗಳಲ್ಲಿ, ಬೇರೆ ಕಡೆಗಳಲ್ಲಿ ಇಂತಹ ಆಚರಣೆಗಳನ್ನು ನಾವು ನೋಡ್ತೇವೆ. ಕಾಲೇಜ್ಗೆ ಹೋಗೋ ಮಕ್ಕಳಾಗಿರ್ಬೋದು, ಸ್ಕೂಲ್ಗೆ ಹೋಗೋ ಮಕ್ಕಳಾಗಿರ್ಬೋದು, ಪ್ರೀತಿ ಪ್ರೇಮ ಮಾಡ್ತಕ್ಕಂಥವರಾಗಿರ್ಬೋದು, ಸಾಂಸಾರಿಕ ಜೀವನವನ್ನು ನಡೆಸ್ತಕ್ಕಂಥವ್ರು, ಅದಕ್ಕಿಂತ ಮೇಜರ್ ವಯಸ್ಸಿನವರಾಗಿರ್ಬೋದು, ಯಾವುದೇ ವಿಭಾಗದಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದಾಗಿರ್ಬೋದು. ಈ ರೀತಿಯಾಗಿ ಯಾರು ಕಾರ್ಯಗಳನ್ನು ಮಾಡ್ತಾ ಇದ್ದು ಅವರಿಂದ ಇಂಥ ಚೇಷ್ಟೆಗಳು ಬರ್ತಾ, ಜವಾಬ್ದಾರಿಯುತವಾದಂತಹ ಕಾರ್ಯವನ್ನು ಮಾಡ್ತಕ್ಕಂಥ ವಿಭಾಗ, ಅಥವಾ ಒಂದು ವಯಸ್ಸು ಯೋಗ್ಯವಾಗಿ ಇರ್ತಕ್ಕಂಥ ಒಂದು ಇಪ್ಪತ್ತು ಮೂವತ್ತು ದಾಟಿ ಇರ್ತಕ್ಕಂಥ ವಿಭಾಗ. ಈ ಸಂದರ್ಭದಲ್ಲಿ ಮನುಷ್ಯನಲ್ಲಿ ಒಂದು ರೀತಿಯಾಗಿ ಅಸಭ್ಯ ಆಚರಣೆಗಳೇನು ಕಂಡು ಬರ್ತಾ, ಈ ಕಚಗುಳಿ ಕೊಡೋದೇನು ಅಸಭ್ಯ ಆಚರಣೆ ಅಲ್ಲ ಅಲ್ವಾ, ಆದರೆ ಅದು ಒಂದು ಜೀವಕ್ಕೆ ನೋವನ್ನು ಉಂಟು ಮಾಡ್ತಾ ಇರ್ತದೆ. ಎದುರಿಗಿರ್ತಕ್ಕಂಥ ಜೀವಕ್ಕೆ ಇಷ್ಟ ಇಲ್ಲ ಇರೋದು ಇಷ್ಟ ಇರೋದಿಲ್ಲ. ಆ ಜೀವದಲ್ಲಿ ಅಂಥ ಕಚಗುಳಿ ಕಾರಣದಿಂದ ಕಣ್ಣಲ್ಲಿ ನೀರು ಬರ್ತಾವೆ, ಮೂಗಲ್ಲಿ ಸಿಂಬಳ ಬರುತ್ತೆ.
ಒಂದು ರೀತಿಯಾಗಿ ಬಾಧೆಗಾಗುತ್ತೆ. ಅದನ್ನು ನೀ ಆ ರೀತಿಯಾದಂಥ ಆಚರಣೆ ನಿರಾಕರಿಸಿ ನೀವು ನಿಮ್ಮ ಮನೆಗೆ ಮಕ್ಕಳಲ್ಲಿ ನೀವು ನೋಡಿ, ಬೇರೆ ಯಾವ್ದಾದ್ರು ಮಕ್ಕಳು ಆ ರೀತಿಯಾಗಿ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಅನ್ಯ ಆತ್ಮಗಳ ಚೇಷ್ಟೆ ಇರುತ್ತೆ ಮಕ್ಕಳಲ್ಲಿ, ಅನ್ಯ ಆತ್ಮಗಳ ರೀತಿಯಾಗಿ ಚೇಷ್ಟೆಯನ್ನು ಮಾಡ್ತಾ ಇರ್ತವೆ. ಇದರಿಂದಾಗಿ ಇಲ್ಲಿ ಸಮಾಜದಲ್ಲಿ ಎಲ್ಲಿ ಹಾನಿಕಾರಕ ಈ ಕಾರ್ಯಾವಳಿಗಳನ್ನು ಕೂಡ ನಾವು ಹಾನಿಕಾರಕ ಕಾಮಕ ವಿಚಾರಗಳಲ್ಲಿ ಕೂಡ ನಾವು ಆ ಈ ಒಂದು ವಿಭಾಗದಲ್ಲಿ ನೋಡ್ತೇವೆ. ಅಂತಹ ಸಂದರ್ಭದಲ್ಲಿ ಇಲ್ಲಿ ಹಾನಿಕಾರಕ ಆತ್ಮಗಳ ಚೇಷ್ಟೆಗಳನ್ನು ನಾವು ಮ್ಯಾಕ್ಸಿಮಮ್ ಕಾಣ್ ನೂರರಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ ಆತ್ಮಗಳ ಆಚರಣೆಯನ್ನು ಕಾಣ್. ಮನುಷ್ಯರಲ್ಲೂ ಕೂಡ ಅಂತಹ ಆಚರಣೆಗಳು ಮನೆಯಲ್ಲಿ ಎಲ್ಲೆಲ್ಲೂ ಆಗಿರಬಹುದು. ಈ ಆಚರಣೆಗಳಿದ್ದಂಥ ಸಂದರ್ಭದಲ್ಲಿ ನೀವು ಜಾಗೃತಿಯಾಗಬೇಕು. ಈ ನೆಗೆಟಿವಿಟಿ ಆತ್ಮಗಳ ಚೇಷ್ಟೆಗಳು ಈ ರೀತಿಯಾಗಿದೆ ಅಂತಂದ್ರೆ ಮನುಷ್ಯನ ಯಾವ ಸಂದರ್ಭದಲ್ಲಾದರೂ ಸರಿ, ಎಂತಹ ಮನುಷ್ಯರನ್ನಾದರೂ ಸರಿ, ಅಂಥ ಮನುಷ್ಯರ ಮರ್ಯಾದೆಯನ್ನು ಕಳೀತಾವೆ. ಈಗ ಮನು ಅಂಥ ಜನಗಳನ್ನೇ ನೀವು ನೋಡಿ, ಕಂಡು ಕಂಡಲ್ಲಿ ಕೆರ್ಕೋತಾ ಇರ್ತಾರೆ, ಕಂಡು ಕಂಡಲ್ಲಿ ಹೇಗೇಗೋ ಆಡ್ತಾ ಇರ್ತಾರೆ, ಯಾವ್ಯಾವುದೋ ರೀತಿಯಾಗಿ ಆಚರಣೆಯನ್ನು ಮಾಡ್ತಾ ಇರ್ತಾರೆ. ಅಂತಹ ಮನುಷ್ಯರಲ್ಲಿ ಅಂತಹ ಕಾರ್ಯಗಳು, ಸಕ್ಷಮ ಕಾರ್ಯಗಳು, ಬುದ್ಧಿವಂತಿಕೆ, ತಿಳುವಳಿಕೆ ಇದೆಲ್ಲ ಕೂಡ ಜರುಗ್ತಾ ಇರುತ್ತೆ. ಆದಾಗ್ಯೂ ಅಂಥ ಆಚರಣೆಗಳು ಕಂಡುಬರ್ತವೆ. ಆಗ ವಿಪರೀತವಾಗಿ ನಿಯಂತ್ರಣ ಎಂಬತಕ್ಕಂಥದ್ದೇನು ನೆಗೆಟಿವಿಟಿ ಆತ್ಮಗಳ ಕೈಯಲ್ಲಿರುತ್ತೆ. ಆಗ ಆ ಆಚರಣೆ ಏನು ಮಾಡ್ತವೆ, ಆ ಮನುಷ್ಯನನ್ನು ಯಾವುದೇ ಕಾರಣಕ್ಕಾಗಿರ್ಬೋದು, ಮನುಷ್ಯನನ್ನು ಜನರು ದ್ವೇಷಿಸುವಂತೆ ಮಾಡೋದು ಅಥವಾ ದೂಷಿಸುವಂತೆ ಮಾಡೋದು ಅಥವಾ ದೂರ ತಳ್ಳುವಂತೆ ಮಾಡೋದು, ನಿರಾಕರಿಸುವಂತೆ ಮಾಡೋದು, ಅಪಮಾನ ಮಾಡುವಂತೆ ಮಾಡೋದು, ನಿಂದನೆಯನ್ನು ಮಾಡುವಂತೆ ಮಾಡೋದು, ಅಗೌರವವನ್ನು ತೋರುವಂತೆ ಮಾಡ್ತಕ್ಕಂಥದ್ದು ಯಾವುದೋ ಒಂದು ಕಾರಣಕ್ಕಾದರೂ ಸರಿಯೇ. ಇದರಲ್ಲಿ ತಾಂತ್ರಿಕ ಕಾರ್ಯಗಳನ್ನು ಮಾಡಿದರೆ ಮನುಷ್ಯರನ್ನು ಒಂದು ವೃತ್ತಿಯಿಂದ ಇಳಿಸ್ಲಿಕ್ಕೆ, ಮನೆಯಿಂದ ಇಳಿಸ್ ಮನೆಯ ಒಂದು ಸ್ಥಿತಿಗತಿ ಉತ್ತಮ ವಾತಾವರಣದಿಂದ ಅವರನ್ನು ಕೀಳು ಮಟ್ಟಕ್ಕೆ ತರಲಿಕ್ಕೆ ಇಂಥ ಎಲ್ಲ ಆಚರಣೆಗಳನ್ನು ಮಾಡಿ ಇಂಥ ಆಚರಣೆಯನ್ನು ಮುಖ್ಯವಾಗಿ ಮಾಡಿಸ್ತಾ ಆ ಎಂಥ ಒಂದು ಬುದ್ಧಿವಂತರನ್ನು ಕೂಡ ಹೆಡ್ರು, ದಡ್ರು ಅಥವಾ ಮಾನಸಿಕ ಅಸ್ವಸ್ಥರು ಈ ರೀತಿಯಾದಂಥ ಒಂದು ಸ್ಥಿತಿಯಲ್ಲಿ ಕನ್ಸಿಡರ್ ಮಾಡಬೇಕು ಅಂಥ ಆಚರಣೆಗಳು ಕೂಡ ಮನುಷ್ಯ ವರ್ಗದಿಂದ ಜರುಗ್ತಾ ಇರ್ತಾವೆ. ಇಂತಹ ಚೇಷ್ಟೆಗಳು ಇದ್ದಂತಹ ಪಕ್ಷದಲ್ಲಿ ಅದು ಬೇರೆ ಯಾವ ಕಾರಣಕ್ಕೂ ಅಲ್ಲ, ಅನ್ಯ ನೆಗೆಟಿವಿಟಿ ಆತ್ಮಗಳು ಹಾವಿಯಾಗಿದ್ದಾಗ. ಇದಕ್ಕೆ ಗ್ರಹದೋಷಗಳು, ಗ್ರಹಬಾಧೆಗಳು ಅಂತ ಕರಿತೇವೆ. ಯಾವಾಗ ವೀಕ್ ಆಗಿರ್ತವಂಥ ಸಂದರ್ಭದಲ್ಲೇ ಜೀವ ಪ್ರಬಲತೆ ಇರೋದಿಲ್ಲ, ಗ್ರಹಗಳ ಬಲ ಇಲ್ಲದೇ ಇದ್ರೆ ಜೀವಕ್ಕೆ, ಸ್ವಯಂ ಜೀವಕ್ಕೆ ಪ್ರಬಲ ಇರೋದಿಲ್ಲ. ಆಗ ಅನ್ಯ ಆತ್ಮಗಳೇನಾದರೂ ದಾಳಿ ಮಾಡಿದರೆ ಅಂಥ ಚೇಷ್ಟೆಗಳು ಇತ್ಯಾದಿ ಮಾಡ್ತಾವೆ, ಅದು ಕೂಡ ಆತ್ಮದಿಂದಾನೇ ಆಗಿರುತ್ತೆ. ಇಲ್ಲದಿದ್ದರೆ ಮನುಷ್ಯ ಜಾಗೃತಿ ಇದ್ದರೆ ಇಂಥ ಆಚರಣೆ ಮಾಡೋದೇ ಇಲ್ಲ. ಬೇಕಾದ್ರೆ ನೀವು ಒಂದು ವರ್ಷಗಳ ಕಾಲ ವೀಕ್ಷಣೆ ಮಾಡಿ ನೋಡಿ, ಆ ಮನುಷ್ಯ ಒಂದು ಬುದ್ಧಿವಂತೆ ತಿಳುವಳಿಕೆ ಇರ್ತಕ್ಕಂಥ ಮನುಷ್ಯರು ಯಾರು ಈ ಆಚರಣೆ ಮಾಡೋದಿಲ್ಲ. ಒಂದು ಸಂದರ್ಭದಲ್ಲಿ ಸಂಯಮವನ್ನು ಕಳ್ಕೋತಾರೆ, ಅಥವಾ ಆ ಒಂದು ಆಚರಣೆಯನ್ನು ಈ ಇನ್ ಮೊದಲೇ ಹೇಳ್ದಂಥ ಕಚ್ಚಗುಳಿ ಅಥವಾ ಬೈಯೋದು, ಆಡ್ಕೊಳ್ಳೋದು, ಈ ಸನ್ನೆಗಳ ಮೂಲಕ ಏನಾದರೂ ಒಂದು ರೀತಿಯಾಗಿ ತೊಂದರೆ ಕೊಡೋದು, ಏನೋ ಒಂದು ಮಾಡ್ತಾವೆ, ಅದು ಎದುರು ಪಕ್ಷಕ್ಕೆ ನೋವು ಉಂಟು ಮಾಡುತ್ತೆ. ದೇಹಕ್ಕಾಗಿರ್ಬೋದು ಅಥವಾ ಮನಸ್ಸಿಗಾಗಿರ್ಬೋದು, ಜೀವನಕ್ಕಾಗಿರ್ಬೋದು ನೋವು ಉಂಟು ಮಾಡುತ್ತೆ. ಇಂಥ ಆಚರಣೆಗಳಿದ್ದರೆ ಅದರಲ್ಲೆಲ್ಲ ಆ ಚೇಷ್ಟೆ ಆ ನೆಗೆಟಿವಿಟಿ ಆತ್ಮಗಳಿಂದಾನೇ ಆಗ್ತಾ ಇರುತ್ತೆ. ಇದರಲ್ಲಿ ವಿಶೇಷವಾಗಿ ಮನುಷ್ಯನ ಮರ್ಯಾದೆಯನ್ನು ಕಳೆಯಲು, ಗೌರವವನ್ನು ಕಳೆಯಲು, ಸ್ಥಾನಮಾನವನ್ನು ಕಳೆಯಲು, ಅಪಮಾನವನ್ನು ಮಾಡಿಸಲು, ನಿಂದನೆ ಮಾಡಿಸಲು, ಇಂತಹ ವಿಭಾಗದಲ್ಲಿ ಅವ್ರು ಎಲ್ಲೋದ್ರೂ ಗೌರವ ಸಿಗಬಾರ್ದು, ಮರ್ಯಾದೆ ಸಿಗಬಾರ್ದು, ಕೆಲಸ ಮಾಡಬಾರ್ದು, ಇಂತಹ ವಿಭಾಗದಲ್ಲಿ ಮ್ಯಾಕ್ಸಿಮಮ್ ಹೆಚ್ಚಿನದಾಗಿ ಈ ಒಂದು ಪ್ರಯೋಗಗಳನ್ನು ಮಾಡಿದರೆ ಅಥವಾ ಮನುಷ್ಯನಿಗೆ ದೋಷ ಇದ್ದರೆ ಅಂತಹ ಆತ್ಮಗಳ ಚೇಷ್ಟೆಗಳನ್ನು ನಾವು ಕಾಣ್ಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರಮಂತ್ರ ಸಮಸ್ಯೆ ಇದ್ದ ಪಕ್ಷ, ಇಂಥ ಈ ರೀತಿಯಾದಂಥ ಚೇಷ್ಟೆ ಯಾರಿಗಾದರೂ ಇದ್ರೂ ಅಷ್ಟೇ ಈ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ತೊಗೊಂಡೋಗಿ ಒಂದು ವಾರ ಹದಿನೈದು ದಿನ ಸಂಕಲ್ಪ ಮಾಡಿ ಹಾಕಿ ನೋಡಿ ಮುಂದೆ ಹೇಗಿರ್ತಾರೆ ಅಂತ ಹೇಳಿ. ಇಂಥ ಚೇಷ್ಟೆಗಳು ಕಂಡು ಬಂದಂಥ ಸಂದರ್ಭದಲ್ಲಿ ಪಟ್ಟಂತ ಅಂತಹ ಒಂದು ಸಮಸ್ಯೆಗಳನ್ನು ನಿಯಂತ್ರಿಸಲಿಕ್ಕೆ ಈ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಬಳಸಿ ಹೇಗೆ ಹತೋಟಿಗೆ ಬರ್ತಾವೆ ನೆಗೆಟಿವಿಟಿ ಆತ್ಮಗಳೆಲ್ಲ ಕೂಡ ಯಾವ ಕಾರ್ಯವನ್ನು ಕೂಡ ಮಾಡಲಿಕ್ಕಾಗದೆ ತಟಸ್ಥವಾಗಿಬಿಡ್ತಾರೆ. ನಿರಂತರ ಬಳಸೋದಂಥ ಸಮಸ್ಯೆ ಕೂಡ ನಿವಾರಣೆ ಮಾಡ್ಕೋಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರು ದೇಹದಲ್ಲಿ ಇರ್ತಕ್ಕಂಥ ಆತ್ಮ ಸಮಸ್ಯೆ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಆತ್ಮ ಸಮಸ್ಯೆ ನಿವಾರಣೆಗೆ ಇದನ್ನು ಬಳಸ್ಬೋದು. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥ ದೇಹಕ್ಕೆ ಹಚ್ಚಿ ಅಂಥ ಸಂದರ್ಭದಲ್ಲಿ ನಿಮಗೆ ಕಡ್ ಕಜ್ಜಿ, ತುರಿಕೆ ಈ ರೀತಿಯಾದಂತಹ ಸಂದರ್ಭಗಳು ಕಂಡುಬರುತ್ತೆ. ಉರಿ, ಊತ ಇದೆಲ್ಲ ಆಯಿಲ್ ಹಚ್ಚಿದ್ರೇ ಬರುತ್ತೆ. ಯಾಕೆ ಬರುತ್ತೆ ಅಂದರೆ ಯಾವ ನೆಗೆಟಿವಿಟಿ ನಿಮ್ಮ ದೇಹದಲ್ಲಿರುತ್ತೆ ಆ ದೇಹದಲ್ಲಿ ಇರ್ತಕ್ಕಂಥ ಆತ್ಮ ರೋಗಾಣುಗಳಿಂದ ಕೂಡಿರುತ್ತೆ, ಕೆಟ್ಟ ಕೆಟ್ಟ ರೋಗಗಳಿಂದ ಕೂಡಿರುತ್ತೆ, ಕೀಟಾಣುಗಳಿಂದ ಕೂಡಿರುತ್ತೆ. ಈಗ ರೋಗಗಳಿದ್ರೆ ನಿಮ್ಗೆ ಗೊತ್ತಾಗುತ್ತಲ್ವ, ಟೆಸ್ಟ್ ಮಾಡಿದ್ರೆ ಈ ವೈರಸ್ ಇದೆ, ಅದಿದೆ, ಇದಿದೆ ಅಂತ ಹೇಳಿ ಅವರು ಟೆಸ್ಟ್ ಮಾಡಿ ನೋಡಿ ರಿಪೋರ್ಟ್ ಬರೀತಾರಲ್ವ. ಹಾಗೆ ಕೆಟ್ಟ ಕೆಟ್ಟ ಸೆಲ್ಗಳಿರ್ತಾವೆ, ಕೆಟ್ಟ ಕೆಟ್ಟ ರೋಗ ಇರುತ್ತೆ. ಆ ಕಾರಣದಿಂದ ಏನಾಗುತ್ತೆ, ಇದು ಹಾಕಿದಾಗ ನಿಮ್ಮ ಸ್ಕಿನ್ ಒಳಗಡೆ, ನಿಮ್ಮ ದೇಹದೊಳಗಡೆನೇ ಇರೋ ಕಾರಣದಿಂದ ಸ್ಕಿನ್ನಲ್ಲಿ ಉರಿ, ಊತ, ಕಜ್ಜಿ, ತುರಿಕೆ, ಕಡ್ತ ಇಂಥದ್ದು ಬಂದ್ಬಿಡುತ್ತೆ. ಅದನ್ನು ಸಹಿಸ್ಕೋಬೇಕಾಗುತ್ತೆ. ಆದರೂ ನೀವು ಅದನ್ನು ಇದನ್ನು ಬಳಸ್ಕೊಂಡು ಕ್ಲೀನ್ ಮಾಡ್ಕೋಬೋದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಜೊತೆಗೆ ಬಳಸಿ ಒಳ್ಳೆ ರಾಮಬಾಣವಾಗಿ ಕಾರ್ಯವನ್ನು ಮಾಡುತ್ತೆ. ಅಂತ ಸಮಸ್ಯೆ ನಿವಾರಣೆ ಆಗುತ್ತೆ. ಜೊತೆಗೆ ಜಾತಕದಲ್ಲಿ ದೋಷ ಇದ್ದರೆ ಅದು ಪರಿಶೀಲನೆ ಮಾಡಿ ಇದೊಂದು ಐವತ್ತು ಪ್ರತಿಶತ ಕಡಿಮೆ ಮಾಡಿದ್ರೆ ಆ ದೋಷಗಳ ಕಾರಣದಿಂದ ನಿಮ್ಗೆ ಲೆಕ್ಕಾಚಾರ ಇರುತ್ತಲ್ಲ, ಅದರಿಂದಾಗಿ ಪೂರ್ತಿ ನೀವು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ದೋಷವನ್ನು ಕೂಡ ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರ ಮಾಡ್ಕೊಳ್ಳಿ. ಆ ಸಂದರ್ಭದಲ್ಲಿ ಸಂಪೂರ್ಣ ಕ್ಲೀನ್ ಮಾಡ್ಕೋಬೋದು. ಎರಡು ರೀತಿಯಾಗಿ ಆಯಿಲ್ ಏನು ಹೇಳಿದೆ ಅದನ್ನು ಕ್ರಮಬದ್ಧವಾಗಿ ಬಳಸಿ ಅನುಕೂಲ ಆಗುತ್ತೆ. ಜೊತೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ನೀವು ಸಂಕಲ್ಪ ಮಾಡಿ ಹಾಕಿ. ಈ ನಿರಂತರ ಹಾಕೋದ್ರಿಂದ ಸಮಸ್ಯೆಗಳು ದೂರ ಆಗ್ತವೆ, ಹಣಕಾಸಿನ ಅನುಕೂಲಕ್ಕೆ ದಾರಿಯಾಗುತ್ತೆ. Phone number six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಾಗೆ ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಧ್ಯಾನಾಭ್ಯಾಸದ ವಿಚಾರಗಳಿಗೆ, ಮುದ್ರಾಭ್ಯಾಸದ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಕುಂಡಲಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ವಿಜಯದುರ್ಗ ಅಪರಾಧ ಚಾನಲ್ ಕೂಡ ವೀಕ್ಷಿಸಿ, ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ವೀಕ್ಷಿಸ್ಬೋದು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದು ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.